ಸನ್ಮಾನ್ಯರೇ, ಇದು ಲಂಡನ್ ಮಹಾನಗರದ ಕಾರ್ನಬಿ ರಸ್ತೆಯಲ್ಲಿ ಆಚರಿಸುವ ರಂಗು ರಂಗಿನ ದೀಪಗಳ ಆಚರಣೆ. ಪ್ರತಿ ವರ್ಷ ಡಿಸೆಂಬರ್ ಮಾಸದಲ್ಲಿ ಈ ಆಚರಣೆ ಕಾರ್ನಬಿ ರಸ್ತೆಯಲ್ಲಿ ರಂಗು ರಂಗು ದೀಪಗಳ ಆಚರಣೆ ನಡೆಯುತ್ತದೆ. ಇಲ್ಲಿಗೆ ಸಾವಿರಾರು ಜನಗಳು ಪ್ರತಿದಿನವೂ ಆಗಮಿಸಿ ಈ ದೀಪಗಳ ಆಚರಣೆಯನ್ನು ಕಂಡು ಸಂತಸ ಪಡುತ್ತಾರೆ. ಎತ್ತ ನೋಡಿದರೂ ಹೊಸ ವರ್ಷಕ್ಕೆ ಸ್ವಾಗತ ಕೋರಲು ಮಾಡಿರುವಂತಹ ಕಾರ್ನಬಿ ರಂಗು ದೀಪಗಳ ಆಚರಣೆ ಇದು. ಆ ಸುತ್ತಮುತ್ತಲಿನ ವೆಸ್ಟ್ ಮಿನಿಸ್ಟರ್ ಸ್ಟೇಷನ್ನ ಸುತ್ತಮುತ್ತಲಿನ ಎಲ್ಲ ಪ್ರದೇಶದಲ್ಲೂ ಸಹ ರಂಗು ದೀಪಗಳ ಆಚರಣೆ ಮಾಡಿರುತ್ತಾರೆ. ವಿಧ ವಿಧವಾದ ಆಕರ್ಷಣೀಯವಾದ ಅಲಂಕಾರ, ಗಿಡಗಳಿಗೆಲ್ಲ ದೀಪಗಳನ್ನು ಬಿಟ್ಟಿರುತ್ತಾರೆ. ಹಾಗೂ ರಸ್ತೆಯ ಇಕ್ಕೆಲಗಳಲ್ಲಿ ಎಲ್ಲ ಕಡೆಯೂ ಸಹ ದೀಪಗಳ ಪ್ರಭಾವಳಿ ಇಲ್ಲಿ ಕಂಡುಬರುತ್ತದೆ. ಒಂದಕ್ಕಿಂತ ಒಂದು ಮೀರಿಸುವ ದೀಪಗಳ ಸಾಲುಗಳು ಈ ಪ್ರದೇಶದಲ್ಲಿ ನಮಗೆ ಕಾಣಬರುತ್ತದೆ. ಕಾರ್ನಬಿ ರಸ್ತೆ ಹಾಗೂ ಅಲ್ಲಿಂದ ಆಕ್ಸ್ಫರ್ಡ್ ರಸ್ತೆ, ಇವೆಲ್ಲ ಸುತ್ತಮುತ್ತಲಿನ ಎಲ್ಲ ರಸ್ತೆಗಳಲ್ಲೂ ಸಹ ರಂಗು ರಂಗು ದೀಪಗಳು ಗಿಡ ಮರಗಳನ್ನು ಅಲಂಕರಿಸುತ್ತದೆ ಹಾಗೂ ವಾದ ಕಟ್ಟಡಗಳನ್ನು ಸಹ ಅಲಂಕಾರ ಮಾಡಿರುತ್ತದೆ. ರಂಗು ರಂಗು ದೀಪಗಳ ಸಾಲು, ವೈವಿಧ್ಯಮಯ ದೀಪಗಳ ಸಾಲು ಕಾಣುತ್ತಾ ಕಾಣುತ್ತಾ ಈ ದೀಪಗಳ ವೈವಿಧ್ಯತೆಗೆ ಮನಸೋತು ಅಲ್ಲೆಲ್ಲ ಸುತ್ತಮುತ್ತ ರಸ್ತೆಗಳಲ್ಲೆಲ್ಲ ಸಂಚಾರ ಮಾಡುವವರು ಲಕ್ಷಾಂತರ ಮಂದಿ. ಅವರ ಜೊತೆಯಲ್ಲಿ ನಾವು ಜನಸಾಗರದಲ್ಲಿ ನಾವು ಸಹ ಆ ಸುತ್ತಮುತ್ತಲಿನ ಅಲಂಕಾರ ವೀಕ್ಷಿಸಿ ಸಾಗಿದೆವು. ಮುಂದೆ ಮುಂದೆ ಸಾಗಿದಂತೆಲ್ಲ ಬಂಗಾರದ ಗೊಂಬೆಯಂತಿದ್ದ ವ್ಯಕ್ತಿಯೊಬ್ಬ ತನ್ನ ಬಂಗಾರದ ಟೊಪ್ಪಿಗೆಯನ್ನು ಬಂದವರಿಗೆ ತಲೆಯ ಮೇಲೆಲ್ಲ ಹಾಕುವ ಕಾಯಕ ಮಾಡುತ್ತಿದ್ದ. ಈ ದೃಶ್ಯ ನಮಗೆ ತುಂಬ ಸಂತಸ ನೀಡಿತು. ಅದ್ಭುತವಾದ ಅವನ ಆ ಒಂದು ಅವನ ಕಾಯಕ ನೋಡಿ ಮುಂದೆ ಸಾಗಿದೆವು. ಬಹಳ ವಿಜೃಂಭಣೆಯಿಂದ ಮಾಡಿದ ಅಲಂಕಾರ ನಮ್ಮನ್ನು ಸೆಳೆಯಿತು. ಎತ್ತ ನೋಡಿದರೂ ದೀಪಗಳ ರಂಗೇ ರಂಗು. ಇದು ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಆಚರಣೆಗಾಗಿ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ಕಾರ್ನಬಿ ರಸ್ತೆಯಲ್ಲಿ ಲೈಟುಗಳ ಅಲಂಕಾರ ಮಾಡಿರುತ್ತಾರೆ. ವೈವಿಧ್ಯ ಬಗೆಯ ಬಗೆ ಬಗೆಯ ಲೈಟುಗಳು ಕಟ್ಟಡಗಳಿಗೆಲ್ಲ ಅಲಂಕಾರ ಮಾಡಿರುತ್ತಾರೆ.
ವರ್ಣಾಲಂಕಾರ
ಅಲ್ಲಿ ಆ ಅಲಂಕಾರ ನೋಡುತ್ತಾ ಮುಂದೆ ಸಾಗಿದಾಗ ನಮಗೆ
ಬೇರೊಂದು ಲೋಕಕ್ಕೆ ಹೋದಂತ
ನಮಗೆ ಕಂಡದ್ದು ಮತ್ತೊಂದು ಅಚ್ಚರಿಯ ದೀಪಗಳ ಸಾಲು. ಎಲ್ಲ ಕಟ್ಟಡಗಳಲ್ಲೂ ದೀಪಗಳೇ, ಅದ್ಭುತವಾದ ದೀಪಾಲಂಕಾರ.
ನೋಡುತ್ತಾ ಮುಂದೆ ಸಾಗಿದಾಗ ಕೊಡೆ ಹಿಡಿದ ಕನ್ನಿಕೆ ಹಾಗೂ ಪ್ಯಾಡಿಂಗ್ಟನ್ ಗೊಂಬೆಗಳು ಕಲಾಕೃತಿ ಬಹುವಾಗಿ ನಮ್ಮನ್ನು ಸೆಳೆಯಿತು. ಅದರ ಮುಂದೆ ಸಾಗಿದಂತೆಲ್ಲ ರಂಗು ದೀಪಗಳು, ಈ ಗಿಡ ಮರಗಳೆಲ್ಲ ದೀಪಗಳಿಂದ ಅಲಂಕಾರಗೊಂಡಿದೆ. ರಸ್ತೆಗಳೆಲ್ಲ ದೀಪದಿಂದ ಅಲಂಕಾರಗೊಂಡಿದೆ. ನೋಡುತ್ತಾ ನೋಡುತ್ತಾ ಭಾವಪರವಶರಾದೆವು. ಬೇರೊಂದು ಲೋಕವನ್ನೇ ಪ್ರವೇಶಿಸಿದ ಅನುಭವದಲ್ಲಿ ದೀಪಗಳ ಸಾಲುಗಳನ್ನು ವೀಕ್ಷಿಸುತ್ತಾ ಮುಂದೆ ಮುಂದೆ ಸಾಗಿದೆವು. ದೀಪಗಳ ಆ ರಂಗಿನ ಲೋಕ ನಮ್ಮನ್ನು ಬೇರೆ ಲೋಕಕ್ಕೆ ಕರೆದುಕೊಂಡಂತಾಯಿತು. ನಂತರ ಲಂಡನ್ ಬಿಗ್ ಬೆನ್ ನೋಡಿಕೊಂಡು ಅದೇ ರಸ್ತೆಯಲ್ಲಿ ಮುಂದೆ ಸಾಗುತ್ತಾ ಬಂದಾಗ ನಮ್ಮನ್ನು ಸೆಳೆದದ್ದು ಲಂಡನ್ I. ಆ ಲಂಡನ್ I ರಾತ್ರಿಯಲ್ಲಿ ದೀಪಗಳಿಂದ ಪ್ರಜ್ವಲಿಸುತ್ತಾ ಅದ್ಭುತವಾಗಿ ಕಂಡಿಸಿತು. ಹೊಸ ಲೋಕವನ್ನೇ ಪ್ರವೇಶಿಸಿದ ಹಾಗೆ ನಮಗೆ ಲಂಡನ್ ಬ್ರಿಡ್ಜ್ ಲಂಡನ್ ಬ್ರಿಡ್ಜ್ ಇರುಳಿನಲ್ಲಿ ಝಗಮಗಿಸುವ ದೀಪಾಲಂಕಾರದಿಂದ ಕಂಗೊಳಿಸುತ್ತಿತ್ತು. ಅದರ ನಂತರ ದೀಪಾಲಂಕಾರ ವೀಕ್ಷಿಸುತ್ತಾ ಮುಂದೆ ಸಾಗಿದಾಗ ನಮ್ಮ ಅಲ್ಲಿಂದ ಇಲ್ಫರ್ಡ್ ಕಡೆಗೆ ಬಂದೆವು. ಇಲ್ಫರ್ಡ್ನಲ್ಲಿ ಅಷ್ಟೇ ದೀಪಾಲಂಕಾರ ಝಗಮಗಿಸುತ್ತಿತ್ತು. ದೀಪಗಳ ಅಲಂಕಾರದ ಮುಂದೆ ಎಲ್ಲರೂ ನಿಂತು ಫೋಟೋಗಳನ್ನು ತೆಗೆಸಿಕೊಳ್ಳುತ್ತಿದ್ದರು. ಅದೇ ಸ್ಥಳದಲ್ಲಿ ಸಹ ನಾವು ಸಹ ಫೋಟೋಗಳನ್ನು ತೆಗೆಸಿಕೊಂಡು ಅಲ್ಲಿಂದ ಮುಂದೆ ಸಾಗಿದೆವು. ಅದೇ ರಸ್ತೆಯಲ್ಲಿ ನಾವು
ನಿಂತಿರುವ ನಾವು.
ಇದೇ ಸ್ಥಳದಲ್ಲಿ ಲಿಡ್ ಎನ್ನುವ ಮಾಲು ಮಾಲ್ ಸಹ ಇದೆ. ಅಲ್ಲಿಗೆ ಬೆಳಗಿನ ಹೊತ್ತು ಹಣ್ಣು ತರಕಾರಿಗಳನ್ನು ಕೊಳ್ಳಲು ನಾವು ಆಗಮಿಸುತ್ತಿದ್ದೆವು. ಇರುಳಲ್ಲಿ ದೀಪಾಲಂಕಾರ ಸವಿದು ಬಹಳ ಆನಂದವಾದೆವು.
ವಾವ್. ಪಪ್ಪ ಮಿಸ್ ಅಷ್ಟೇ.